ಅಯ್ಯೋ ದೇವ್ರೆ, ಏನಪ್ಪ ಇದು? ನಾನು ಏನು ಮಾಡಲಿ? ನನ್ನ ಯಾಕೆ ಈ ಪರಿಸ್ಥಿತಿಗೆ ತಂದೆ? ನನ್ನ ತಪ್ಪು ಮಾಡಿಲ್ಲ. ಆ ಚಿನ್ನ ಎಲ್ಲೋಯ್ತು ಅಂತ ನನಗೆ ಗೊತ್ತಿಲ್ಲ. ಯಾಕೆ ದೇವ್ರೆ, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ವಾ? ನನ್ನ ಯಾಕೆ ಈ ಕೆಟ್ಟ ಪರಿಸ್ಥಿತಿಗೆ ತಂದಿದ್ಯಾ? ನಾನು ಏನು ಮಾಡಲಿ ಈಗ? ಎಲ್ಲೋಗ್ಲಿ? ಅದು ಏನಾಯ್ತು ಅಂತ ನನಗೆ ಹೆಂಗೆ ಕಂಡಿಡಿಲಿ? ನಾನು ಎಲ್ಲೂ ತಗೊಂಡು ಹೋಗಿಲ್ವಲ್ಲ. ಯಾವಾಗಲೂ ಬೀರ್ ಬಾಗ್ಲಾಗೆ ಇರ್ತೀನಿ. ಈ ಕೂಡ ನನ್ನ ಹತ್ರನೇ ಇತ್ತು. ಆದರೂ ಇದೆಲ್ಲ ಆಗಕ್ಕೆ ಹೆಂಗೆ ಸಾಧ್ಯ? ಹೆಂಗೆ ಸಾಧ್ಯ ದೇವ್ರೆ? ನಾನು ಇವಾಗ ಏನು ಮಾಡಲಿ? ಏನು ಮಾಡಲಿ ನಾನು ಇವಾಗ? ಯಾರನ್ನ ಕೇಳಲಿ? ಎಲ್ಲಿಂದ ತಂದ್ಕೊಳ್ಳಿ? ಇವ್ರು ನೋಡಿದ್ರೆ ಹೆಂಗೆಲ್ಲ ಮಾತಾಡ್ಬಿಟ್ರು. ಅಮ್ಮನೂ ಹಂಗೆ ಮಾತಾಡ್ತಿದ್ದಾರೆ. ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ವಾ? ಯಾರಿಗೂ ನಂಬಿಕೆನೇ ಇಲ್ಲ. ನನ್ಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅವ್ರು ಬರೋಷ್ಟರಲ್ಲಿ ಮನೆಯಿಂದ ಆಚೆ ಹೋಗೋಣ ಅಂದರೆ ಆಚೆ ಹೋದ್ರೆ ನಂದೇ ತಪ್ಪು ಅಂತ ಆಗುತ್ತೆ, ನಾನೇ ಕಳ್ಳಿ ಅಂತ ಆಗುತ್ತೆ, ಅವ್ರು ಹೇಳಿದ್ದೆಲ್ಲ ನಿಜ ಅಂತ ಆಗ್ಬಿಡುತ್ತೆ. ಇವಾಗ ನನ್ಗೆ ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅಯ್ಯೋ ಭಗವಂತ, ಯಾಕಪ್ಪ ಈ ಪರಿಸ್ಥಿತಿ ತಂದೆ? ಏನು ಮಾಡಿದೆ? ಹೆಂಗ್ ಬದಲಾಯ್ತು? ನಾನು ಯಾರಿಗೆ ಕೊಟ್ಟೆ? ಹಾ, ನಾನು ಗೌರಿ ಅಕ್ಕಂಗೆ ಕೊಟ್ಟಿದ್ದೆ ಅಲ್ವಾ? ಅವತ್ತೊಂದಿನ ಮದ್ವೆಗೆ ಹೋಗ್ಬೇಕು ಅಂದಾಗ ಸೀರೆ ಮತ್ತೆ ಒಡವೆ ಕೊಟ್ಟಿದ್ನಲ್ಲ ನಾನೇ. ಇದೇ ನಕ್ಲೆಸ್ ಅಲ್ವಾ ಕೊಟ್ಟಿದ್ದು? ಆದ್ರೆ ಅವ್ರು ತಂದು ಕೊಟ್ರು. ಅವ್ರೇನಾದ್ರೂ, ಅಯ್ಯೋ ಬ್ಯಾವರ್ಸಿ, ನೀನ್ ಮಾಡಿರೋ ಕೆಲಸನ ಇದು? ಯಪ್ಪಾ, ಅವಳೇ ಇದನ್ ಮಾಡಿರೋದು, ಆ ಬೇವರ್ಸಿನೇ ಮಾಡಿರೋದು. ಥೂ, ಮಾನ ಮರ್ಯಾದೆ ಏನೂ ಇಲ್ಲ. ಕರೆಕ್ಟು ಕರೆಕ್ಟು, ಅವಳೇ ಅವಳೇ ಮಾಡಿರೋದು ಈ ಕೆಲಸ ಎಲ್ಲ, ಅವಳೇ ಮಾಡಿರೋದು. ಹಾ, ಈಗ ನೆನಪಾಯ್ತು ನನಗೆ. ಆ ಒಡವೆನ ಅವಳಿಗೆ ಬಿಟ್ರೆ ಇನ್ನು ಯಾರಿಗೂ ಕೊಟ್ಟಿಲ್ಲ. ನಾನು ಎಲ್ಲೂ ಹಾಕೊಂಡೇ ಹೋಗಿಲ್ಲ. ನನ್ನ ಗಂಡನ್ ಕಂಡಂಗೆ ನಮ್ಮ ಅಮ್ಮನ್ ಕಂಡಂಗೆ ಕೊಟ್ರೆ ಇಂಥ ಕೆಲಸ ಮಾಡಿದಾಳ. ಅವಳೇ ಅದನ್ನ ಚೇಂಜ್ ಮಾಡಿಸಿ ಅದೇ ಥರ ಒಡವೆ ತಂದು ಕೊಟ್ಟಿದ್ದಾಳ. ಯಪ್ಪ ಯಪ್ಪ, ಎಂಥ ಮನೆಯಾಳ್ ಬುದ್ಧಿ ಕಲ್ತಾಳೆ ದೇವ್ರೆ. ಉಫ್, ಹಿಂಗೂ ಇರ್ತಾರ ಜನರು. ಗೌರಿ, ನೀನು ಇವತ್ತು ಸುಮ್ಮನೆ ಬಿಡಲ್ಲ ಕಣೆ. ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಮನೆ ಕರ್ಸಿದ್ರೆ ಇಂಥ ಕೆಲಸನ ಮಾಡೋದು ಇವಳು. ಥೂ, ಎಂಥ ಜನನಪ್ಪ ಇವರು. ಅಕ್ಕ ಅಕ್ಕ ಅಂತ ಅಂತಿದ್ದೆ, ಸರಿಯಾಗಿ ಕತ್ ಕೂತ್ಬಿಟ್ಲಲ್ಲ. ಇವಳೇ ಮಾಡೋಳೆ ಅಂತ ಹೆಂಗ್ ತಿಳ್ಕೊಳ್ಳೋದು? ನನ್ಗೆ ಯಾಕೋ ಅದು ಅವಳದೇ ಕೆಲಸ ಅನ್ಸುತ್ತೆ. ಅದು ಅಲ್ಲದೆ ಮನೆಗೆ ಸಾಮಾನೇನು, ಟಿವಿ ಏನು, ಕಾಲ್ ಚೈನ್ ಏನು. ಅದು ಅಲ್ಲದೆ ನೆನ್ನೆ ಅಮ್ಮ ಗೌರಿ ಚಿನ್ನದ ಸರ ಮಾಡಿಸ್ಕೊಂಡಿದ್ದಾಳಂತೆ ಅಂತಂದ್ರು. ಅವ್ರಿಗೆಲ್ ಬರುತ್ತೆ ದುಡ್ಡು ಅಂದ್ರೆ ಈ ಕೆಲಸ ಮಾಡಿರೋದೇ ಅವಳು. ಗೌರಿ, ಇವತ್ತು ನೀನು ಸುಮ್ಮನೆ ಬಿಡಲ್ಲ, ನನ್ನ ಸಂಸಾರನೇ ಹಾಳು ಮಾಡ್ತಿದ್ಯಾ. ಏನೋ ಈ ಮನೆ ಮಗಳು ಅಂತ ಮನೆ ಕರ್ಕೊ ಬಂದ್ರೆ ನನ್ಗೆ ಸರಿಯಾಗಿ ಮಾಡ್ದೆ ನೀನು. ನನ್ಗೆ ಆಗ್ಬೇಕಾಗಿದ್ದೆ ಇದು. ನನ್ನ ಗಂಡ ಅಷ್ಟೇ ಹೇಳಿದ್ರು. ಮಾಡ್ತೀನಿ ಕಣೆ ನಿನ್ಗೆ. ಚಿನ್ನ ತಗೊಂಡು ನಕಲಿ ಇಟ್ಬಿಟ್ಟು ದುಡ್ತಕ ದರ್ಬಾರ್ ಮಾಡ್ತಿದ್ಯಾ. ಅಮ್ಮ ಅಮ್ಮ ಅಮ್ಮ, ಏನವ ಏನು? ಓಹೋ, ಭಾರಿ ನಂಬಿಕೆ ಇಟ್ಟಿದೆ ಕಣವ ನಿನ್ ಮೇಲೆ. ನಿನ್ ಮನೆಯವ್ರ ಹತ್ರ ನಿಂತ ಕಳ್ತನ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಯಾತಕ್ ಬೇಕಿತ್ತು ನಿನ್ ದುಡ್ಡು? ಚಿನ್ನ ಮಾರಾಕ್ಬಿಟ್ಟು ನಕಲಿ ಒಡವೆ ಇಡಕ್ಕೆ ಎಷ್ಟು ಧೈರ್ಯ ನೋಡು ನಿನ್ಗೆ. ನಾನು ನನ್ನ ಸೊಸೆ ನನ್ನ ಸೊಸೆ ಅಂತ ತಲೆ ಮೇಲೆ ಒರ್ಸ್ಕೊಂಡ್ ಮೆರೆದ್ರೆ ಸರಿಯಾಗೆ ಮಾಡ್ದೆ ಬಿಡು. ಅಯ್ಯೋ ಅಮ್ಮ, ಒಂದು ನಿಮಿಷ ನನ್ನ ಮಾತು ಕೇಳಿ. ಏನಾ ಏನ್ ಕೇಳೋದು? ಥೂ, ನೀನ್ ಹಿಂಗೆ ಮಾಡ್ತಿ ಅನ್ಕೊಂಡಿದ್ದಿಲ್ಲ. ಇದ್ದೋರಿಬ್ರು ಕದೋರು ಯಾರೋ ಅನ್ನಂಗೆ ಇರೋದು ಮೂರೇ ಜನ, ಅದು ಕೀನು ನಿನ್ ಕೈಲೇ ಇತ್ತು. ಇನ್ನೆಲ್ಲೋದದು ಇನ್ನೆಲ್ಲೋದದು ಅಂತ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಸೊಸೆ ಬಂಗಾರದಂತವಳು ಹಂಗೆ ಹಿಂಗೆ ಅಂತ ಊರೆಲ್ಲ ಹೇಳ್ಕೊಬತ್ತೀನಿ, ನೀನು ಇಂಥ ಕೆಲಸ ಮಾಡ್ತಿದ್ದಿ. ಅಷ್ಟೇವ್ರೆ, ನಿನ್ನಂತರೊಬ್ರು ಮನೆಗೆ ಬಿಟ್ರೆ ಉದ್ದಾರ ಮನೆ. ಅಯ್ಯೋ ಅಮ್ಮ, ಒಂದು ನಿಮಿಷ ನನ್ನ ಮಾತು ಕೇಳಿ. ಏನ ಕೇಳೋದು ನಿನ್ನ ಮಾತಾ? ಏನು ಮಾತಾಡ್ಬಿಡಕಂತ ಹೋಗತ್ತಾಗೆ, ಮಾತಾಡಕ್ಕೆ ಇಷ್ಟ ಇಲ್ಲಕಂತೆ. ಅಯ್ಯೋ ಅಮ್ಮ, ಆ ಒಡವೆ ನಾನು ಏನು ಮಾಡಿಲ್ಲ ಅಮ್ಮ. ಅವತ್ತು ಏನಾಯ್ತು ಗೊತ್ತಾ? ಅದೇ ನಿಮ್ಮ ಮಗಳು ಬಂದಿಲ್ಲಲ್ಲ, ಮದ್ವೆಗೆ ಹೋಗ್ಬೇಕು ಒಂದು ಸೀರೆ ಕೊಡು ಅಂತ. ಹ್ಞೂ ಅದಕ್ಕೇನೀಗ ಅಮ್ಮ, ಅದು ನಂದು ಒಳ್ಳೆ ಸೀರೆ ಒಂದು ಕೊಟ್ಟೆ, ನನ್ನ ಮದುವೆ ಹಂಗೆ ಹೋಯ್ತಾರಲ್ಲ ಅಂದ್ಬಿಟ್ಟು ಆ ಒಡವೆನೂ ಕೊಟ್ಟಿದ್ದೆ ಅಮ್ಮ ಅವ್ರಿಗೆ. ಓ ಯಾಕವ ನನ್ನ ಮಗಳ ಮೇಲೆ ಹೇಳ್ತಿದ್ಯಾ ನೀನು ಮಾಡೋದೆಲ್ಲ ಮಾಡ್ಬಿಟ್ಟು? ಯಾಕಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ? ಅವತ್ತು ಸೀರೆ ತಗೊಂಡೋದ್ರು ಒಡವೆನೂ ನಾನೇ ಕೊಟ್ಟೆ, ಹಾಕೊಂಡೋಗಿ ಜೋಪಾನವಾಗಿ ತನ್ನಿ ಅಂತ. ಮತ್ತೆ ನನ್ಗೆ ಹೇಳ್ನೇ ಇಲ್ಲ. ಹೇಳಿದ್ರೆ ನೀವು ಎಲ್ಲಿ ಬೈತೀರೋ, ಪಾಪ ಹಾಕೊಂಡೋಗಿ ಬರ್ಲಿ ಬಿಡಿ ಅಂತ ಸುಮ್ಮನೆ ಅದೇ ವಾಪಸ್ ತಂದ್ಕೊಡ್ತಾರಲ್ಲ ಅಂತ. ಆದರೆ ಮದ್ವೆಗೆ ಹೋಗಿ ಬಂದಿನಾನು ತಂದ್ಕೊಡ್ನಿಲ್ಲ, ಇನ್ನೊಂದು ದಿನ ಆದ್ರೂ ತಂದ್ಕೊಡ್ನಿಲ್ಲ, ಎರಡನೇ ದಿನಕ್ಕೆ ತಂದ್ಕೊಟ್ಟಿದ್ದಮ್ಮ ಅವರು. ಅವ್ರು ಹೆಂಗೆ ತಂದ್ಕೊಟ್ರು ಅಂತ ತಗೊಂಡೋಗಿ ಮಡಗ್ದೆ ಅಷ್ಟೇ. ಅಮ್ಮ ನನ್ಗೆ ಯಾಕೋ ಅವರೇ ಏನು ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಏನು ಹೇಳ್ತಿದ್ದೀ ರೋಜಾ ನೀನು? ಅಂದ್ರೆ ಗೌರಿ ಅವಳು ಮಾಡಿರೋ ಕೆಲಸವ ಇದು? ನೀನ್ ಯಾಕೆ ಅವಳು ಗೊಡವೆ ಕೊಡಕ್ ಹೋಗಿದೆ? ಸೀರೆ ಕೊಟ್ಟಿರೋದು ಮಾತ್ರ ಹೇಳ್ಬಿಟ್ಟು ನನ್ಗೆ ಗೊಡವೆ ಕೊಟ್ಟಿರೋದೇ ಹೇಳಿಲ್ಲ ನೋಡು ನೀನು. ಯಾಕೆ ಕೊಟ್ಟೆ ನೀನು? ಹೋಗ್ಲಿ ಪಾಪ ಹಾಕೊಂಡೋಗ್ಲಿ, ಎಲ್ರ ಮುಂದೆ ಮದ್ವೆಗೆ ಹೋಯ್ತಾರಲ್ಲ ಹಾಕೊಂಡೋಗ್ಲಿ ಅಂತ ನಾನು ಕೊಟ್ಟೆ. ಆದ್ರೆ ಅವ್ರು ಇಂಥ ಕೆಲಸ ಎಲ್ಲ ಮಾಡ್ತಾರೆ ಅಂತ ನನ್ಗೇನಮ್ಮ ಗೊತ್ತಿತ್ತು? ಗ್ಯಾರಂಟಿ ಅವಳು ಕೊಟ್ಟಿದ್ದೆ ತಾನೇ? ಹ್ಞೂ ಅಮ್ಮ ಕೊಟ್ಟಿದ್ದೆ, ವಾಪಸ್ಸು ತಂದ್ಕೊಟ್ರು. ಆದ್ರೆ ನಕಲಿ ಒಡವೆ ತಂದ್ಕೊಟ್ಬಿಟ್ಟವ್ರೆ, ಅದೇ ಥರ ಮಾಡಿಸ್ಬಿಟ್ಟು ಅನಿಸ್ತದೆ ನನ್ಗ್ಯಾಕೋ. ಅವಳು ಮಾಡಿದಾಳಾ? ಹೌದು ಅಮ್ಮ, ನೀವೇ ಯೋಚನೆ ಮಾಡಿ. ಅವ್ರ ಹತ್ರ ಇದ್ದಕ್ಕಿದ್ದಂಗೆ ದುಡ್ಡು, ಅಷ್ಟೊಂದು ದುಡ್ಡು ಎಲ್ಲಿಂದ ಬಂದಿರಬೇಕು? ಅವರು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಕೆಲ್ಸಕ್ಕೆ ಹೋದ್ರೆ ತಿನ್ನಕ್ಕೆ ಉಣ್ಣಕ್ಕೆ ನೇರ ಆಯ್ತದೆ. ಅಂಥದ್ರಲ್ಲಿ ಅಷ್ಟೊಂದು ದುಡ್ಡು ನೀವೇ ಯೋಚನೆ ಮಾಡಿ ಅಮ್ಮ. ಮನೆಗೆ ಅಷ್ಟು ದೊಡ್ಡ ಟಿವಿ ತಂದವ್ರೆ, ಅವರು ಕಾಲ್ಚೇನು ಮಗಳು ಕಾಲ್ಚೇನು ಅದು ಇದು ಅಂತ ಅಷ್ಟೊಂದು ದುಡ್ಡು ಖರ್ಚು ಮಾಡ್ತಾವ್ರೆ. ನೀವೇ ಯೋಚನೆ ಮಾಡಿ ಅಮ್ಮ, ಅವ್ರ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿ ಬಂತು? ಅದು ಅಲ್ಲದೆ ನೆನ್ನೆ ರಂಗಕ್ಕ ಹೇಳಿದ್ರು ಅಂತ ಹೇಳಿದ್ರಲ್ಲ, ಚಿನ್ನದ ನಕ್ಲೆಸ್ ಮಾಡಿಸ್ಕೊಂಡವಳೆ ಅಂತ, ಅದು ನಿಜ ಇರ್ಬೋದು ತಾನೇ? ಈ ನಕ್ಲೆಸ್ ಆರು ಲಕ್ಷ ಗಂಟನೂ ಬೆಲೆ ಬಾಳ್ತದೆ. ಅದನ್ನೆಲ್ಲ ಮಾರ್ಬಿಟ್ಟು ಅವ್ರು ಈ ತರ ದರ್ಬಾರ್ ಮಾಡ್ತಾವ್ರೆ. ಅಯ್ಯೋ ಇವಳು ಮನ್ಕ ಯೋಗ, ಇವಳು ಹೆಂಗ್ ಮಾಡಿರೋದು? ಮಾಡಿರ್ತಾಳೆ ಮಾಡಿರ್ತಾಳೆ ಬಿಡು. ಥೂ, ಅವಳ ಮಕ್ ಬೆಂಕಿ ಹಾಕ, ಮಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ಎಂತ ಬುದ್ಧಿ ಕಲ್ತಾಳೆ, ಕರೆಕ್ಟು, ಅವಳೇ ಮಾಡಿರೋದಕ್ಕೆ ಕೆಲಸವ. ಹೌದು ಅಮ್ಮ, ಬಿಡಬಾರ್ದು ಅವ್ರನ್ನ, ಕೇಳದ ಬನ್ನಿ ಯಾಕೆ ಈ ಥರ ಮಾಡ್ದೆ ಅಂತ. ನೀನ್ ಯಾಕೆ ಕೊಡಕ್ ಹೋದೆ? ಅದೆಲ್ಲವ ನಿನಗೆ ಬುದ್ಧಿ ಇಲ್ವಾ? ಈಗ ಮಹೇಶ ಬಂದ್ರೆ ಒಸಿಕೊಂಡನ? ಅವ್ನು ಹೇಳಿದ ತಾನೇ ಎಷ್ಟ್ರಲ್ಲಿ ಬೇಕು ಅಷ್ಟ್ರಲ್ಲಿ ಇರು ಅಂತ. ಸೀರೆ ಕೊಡೋದು ಒಡವೆ ಕೊಡೋದು ಇದೆಲ್ಲ ಯಾಕೆ ಬೇಕಿತ್ತು? ಏ ಥೂ ತರಿಕೆ, ಅವ್ರು ಇಂಥ ಬುದ್ಧಿ ಕಲ್ತವ್ರೆ ಅಂತ ಅನ್ಕೊಂಡಿತ್ತಿಲ್ಲ. ಬನ್ನಿ ಕೇಳದ ನಡಿ. ಏನ್ ಮಾಡೋದ್ ನಾಷ್ಟವ? ಏ ಮೀನ್ ಗಿನ್ ತರನಾ? ಬೇಡ ಬೇಡ, ನೆನ್ನೆ ಕೋಳಿ ಸರುಂಡಿ ಬೇಡ ಇವತ್ತು. ಏ ತಿನ್ನದ ಬಿಡು, ತಿನ್ನಕ್ಕೇನು ಕಾಸಿಲ್ವಾ? ಅಮ್ಮ ಇರಿ ಇರಿ, ಏನೋ ಕಾಸು ಅಂತ ಮಾತಾಡ್ತಾವ್ರೆ, ಅದೇನ್ ಮಾತಾಡ್ತಾರೆ ಕೇಳಿಸ್ಕೊಳ್ಳದ. ನಡಿ ಹೋಗಿ ಕೇಳದ, ಅವಳೆಕಂತೆ ಮಾಡಿರೋದು. ಇರಿ ಅಮ್ಮ ಒಂದ್ ನಿಮಿಷ, ಅದೇನ್ ಮಾತಾಡ್ತಾರೆ ನೋಡದ. ಅದೇ ಕಾಸಿಲ್ವಾ ಓಲೆ, ತಿನ್ನದ ಬಿಡು, ಡೈಲಿ ಮಟನು ಚಿಕನು ಅಂತ. ನಮ್ತವೇನು ಕಾಸಿಲ್ವಾ? ಬೇಕಾದಷ್ಟು ಕಾಸದೆ. ಈ ಮೆತ್ತಗ್ ಮಾತಾಡು, ಅದೇನ್ ಯಾವಾಗ್ಲೂ ಕಾಸು ಕಾಸು ಅಂದಿ ಏನಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ? ಇವ್ರ ಕೈಯಲ್ಲಿ ಬತ್ತು ಕಾಸು ಅನ್ನಕ್ಕಿಲ್ವಾ? ಬಾಯಿ ಮುಚ್ಕ ಕೂತ್ಕೋ. ಇಲ್ಲಿ ಯಾರಿದ್ದರು? ನಾವಿಬ್ರು ತಾನೇ, ಬಂಗಾರಿನೂ ಇಲ್ಲ, ಅವಳವಳೆ ಬಿಡು ಅನ್ನಕ್ಕೆ. ಇನ್ನೆಷ್ಟಿದ್ದು ಕಾಸು? ಹಾ ಯಾಕೆ? ಏ ಹೇಳು. ಎಲ್ಲ ಖರ್ಚಾಯ್ತು ಕಂತು ಹೋಗು. ಹಾ ಎಲ್ಲ ಖರ್ಚಾಯ್ತಾ?
ಐದೂವರೆ ಲಕ್ಷನೂ?
ನೀನು ಹಂಗೆ ಇದ್ದದಾ? ನೋಡಿಯಮ್ಮ ನೋಡಿ, ಐದೂವರೆ ಲಕ್ಷವಂತೆ. ಇವತ್ತು ದುಡ್ಡು ಅವ್ರಿಗೆ ಇವಳೇ ಮಾಡಿರೋ ಕೆಲಸ ನೋಡಿ. ನಿಮ್ಮ ಮಗ್ಳು ಎಂತ ಕೆಲಸ ಮಾಡೋಳೆ. ಇವಳಿಗೆ ಅಣ್ಣ ಹೋಗ ಹಿರೀರಿ, ಅದೇನು ಮಾತಾಡಳೆ ಇನ್ನೂ ಇವತ್ತು ಕೇಳಿಸ್ಕೊಳ್ಳದ. ಇವಳು ಇಂಥ ನಾಯಿ ಬುದ್ಧಿ ಕಲ್ತಿದ್ದಾಳ.
ಏನು ಮಾಡ್ದಮ್ಮಿ ಐದೂವರೆ ಲಕ್ಷ ಎಲ್ಲನೂ?
ಆ ನಕ್ಲೆಸ್ ಮಾರಿದ್ಕೆ ಐದೂವರೆ ಲಕ್ಷ ಕೊಟ್ರು.
ನಾವಿನ್ನಸಿ ಜಾಸ್ತಿ ಕೇಳಬೇಕಿತ್ತೇನೋ ಅಲ್ವಾ?
ಅಯ್ಯೋ ಕೇಳಿಲ್ವಾ, ಆರು ಲಕ್ಷ ಕೊಡಿ ಅಂತ ಐದೂವರೆ ಲಕ್ಷ ಕೊಟ್ರು. ಅದರಲ್ಲಿ ಅದೇ ಥರದ್ದು ಒಡವೆ ಮಾಡಿಸ್ಕೊಡಿ ಅಂದಿದ್ಕೆ ಅದಕ್ಕೆ ಮೂವತ್ತು ಸಾವಿರ ತಗೊಳ್ಳಿಲ್ವಾ?
ಓ, ಅದಕ್ಕೆ ಮೂವತ್ತು ಸಾವಿರ ತಕೊಂಡ್ರಾ?
ನೋಡಿ ಅಮ್ಮ ನೋಡಿ, ಅದೇ ಥರ ಒಡವೆ ಮಾಡ್ಸಿದಾರಂತೆ. ಎಂಥ ಕ್ರಿಮಿನಲ್ ಬುದ್ಧಿ ಇವ್ರದ್ದು. ಅಯ್ಯಪ್ಪ, ಇಂಥ ಹೆಂಗ್ಸ ಉಫ್, ನಾನು ಎಲ್ಲೂ ನೋಡಿಲ್ಲ. ಆಮೇಲೆ ನಾನು ಎರಡು ಲಕ್ಷ ಕೊಟ್ಟು ನಕ್ಲೆಸ್ ತಗೊಂಡೆ ಚಿನ್ನದ. ಇನ್ನು ಮನೆಗೆ ಟಿ ವಿ ಅದು ಮೂವತ್ತು ಸಾವಿರ, ಕಾಲ್ ಚೈನ್ಗೆ ಹದಿನೈದು ಸಾವಿರ, ಎಷ್ಟಾಯ್ತು?
ಎಲ್ಲ ಸೇರಿ ಒಂದು ಮೂರು ಲಕ್ಷನೇ ಅನ್ಕೋ. ಇನ್ನೂ ಎರಡೂವರೆ ಲಕ್ಷ?
ಅದರಲ್ಲಿ ನಿನಗೊಂದು ಉಂಗುರ ಅದು ಐವತ್ತು ಸಾವಿರ.
ಆಯಿತು, ಇನ್ನೂ ಎರಡು ಲಕ್ಷ? ನೀ ಎಲ್ಲ ಮಡಿಕ ಮಡಿಕ ನಾಟಕ ಮಾಡ್ತಿದ್ಯಾ ತೊತ್ತ? ಒಂದೇ ಒಂದು ರೂಪಾಯಿ ತೋರಿಸ್ತಿಲ್ಲ, ಎಲ್ಲ ದುಡ್ಡು ನೀನೇ ಮಡಿಕೊಂಡು ಮೆರವಣಿಗೆ ಮಾಡ್ತಿದ್ಯಾ? ಕೊಡು. ಆಮೇಲೆ ರಂಗಕ್ಕನ ಜೊತೆ ಚಿನ್ನದು ಅಂತ ಯಾಕೆ ಹೇಳ್ದೆ?
ಅಯ್ಯ ಮತ್ತೆ ನನಗೆ ಹೊಟ್ಟೆ ಉರಿಸ್ತಾಳೆ ನನ್ನ ಮಗಳು ತಾವು ಚಿನ್ನದ ಸರ ಅದೇ, ಮಾಂಗಲ್ಯ ಚೈನ್ ಅದೇ, ಉಂಗುರ ಅದೇ ಅಂತ. ಅದಕ್ಕೆ ನಾನು ತಾವು ಅದೇ ನೋಡು ಅಂತ ತೋರಿಸ್ದೆ.
ಯಾಕಂಗೆ ಮಾಡ್ದೆ? ಹೇಳ್ಬೇಡ್ದಿತ್ತು ನೀನು ಹಂಗಂತ.
ಯಾರಿಗೂ ಹೇಳಿಲ್ಲ ಕಂಡು ಬಿಡೋಳ ಒಬ್ಳಿಗೆ.
ಹಾಂ, ಹೋಗಿ ನಿಮ್ಮ ಅವ್ವಂಗೆ ಹೇಳ್ಬಿಟ್ರೆ?
ಎಲ್ಲಿ ಬಿಡು, ಇತ್ತಳೆದು ಅಂತೀನಿ. ಜಂಬಾಡ್ತಿದ್ದ ಅವಳಿಗೆ ಮಾತ್ರ ಹಂಗಂದೆ ಅಂತೀನಿ ಅಷ್ಟೇ. ನೋಡಮ್ಮ ನೋಡಿ ನಿಮ್ಮ ಮಗಳು ಬುದ್ಧಿಯ.
ನೀನು ಇನ್ನೂ ದುಡ್ಡು ಮಡಿಕೊಂಡಿದ್ದಕ್ಕಂತೆ ಕೊಡು. ನಂಗೆ ಚಿಕನ್ ಮಟನ್ ತಿನ್ನಕಾರ ಬೇಡವಾ? ಮರಿ ಮಟನ್ ತತ್ತೀನಿ, ಒಂದು ಮೂರು ಕೆ ಜಿ ತತ್ತೀನಿ. ಚೆನ್ನಾಗಿ ಸಾರು ಮಾಡ್ಕೊಂಡು ಉಣ್ಣದ. ಸಪ್ಪೆ ಬಾಡ ಎತ್ಕೊಟ್ಬಿಡು ಒಂದು ಅರ್ಧ ಕೆ ಜಿಯ.
ಏ ಸುಮ್ ಕೂತ್ಕೋ.
ಬಾಡ್ ಥರ ಕಾಸು ಕೊಟ್ಟಿಯೋ ಇಲ್ವೋ? ಚೆನ್ನಾಗಿ ಸಪ್ಪೆ ಬಾಡ್ ತಕೊಂಡು ತಿನ್ನದ ಕುತ್ಕೊಂಡು ಬಂಗಾರಿ ಬರೋಷ್ಟ್ರೊಳಗೆ ಮಾಡಿರು.
ಓಹೋ, ಆಮೇಲೆ ಆಮೇಲೆ ಇನ್ನೇನು ತಿನ್ಬೇಕು, ಇನ್ನೇನು ತಗೋಬೇಕು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.